ನಾನು ಆಕ್ಚುಲಿ ಸುಮಾರು ಕಲ್ತಿರೋದು ರಮೇಶ್ ಪಂಡಿತ್ ಸರಿಂದಾನೆ. ಪಂಡಿತ್ ಸರು ನನಗೆ ದೊಡ್ಡಪ್ಪ ಆಗಿದ್ರು. ಒಂದು ನನ್ನ ಫಸ್ಟ್ serial ಅಲ್ಲಿ ಮೇಘಮಯೂರಿ ಮಾಡ್ಬೇಕಾದ್ರೆ ನನ್ನ ದೊಡ್ಡಪ್ಪ ಅವರು, ಅವರಿಂದ ನಾನು ಸಿಕ್ಕಾಪಟ್ಟೆ ಕಲ್ತಿದ್ದೀನಿ. ಅಂದ್ರೆ ನಾನು ರಂಗಭೂಮಿಯಲ್ಲಿ ನಾನು ಹೆಚ್ಚು ಕಮ್ಮಿ ಒಂದು 8 ತಿಂಗಳು ಅಷ್ಟೇ ನಾನು ಅಂದ್ರೆ ಇದ್ದಿದ್ದು. ಯಾಕೆ ಅಂತಂದ್ರೆ ಹೋಗಿ ಬರಕ್ಕೆಲ್ಲ ತುಂಬಾ ಕಷ್ಟ ಆಗ್ತಿತ್ತು. ನಮ್ಮ ಮನೇಲಿ ಪರ್ಮಿಷನ್ ಇರ್ಲಿಲ್ಲ. ಲೇಟಾಗಿ ಪ್ರಾಕ್ಟೀಸ್ ಮುಗಿಸ್ಕೊಂಡು ಮನೆಗೆ ಹೋಗೋದು ಲೇಟ್ ತಡ ಆಗ್ತಾ ಇತ್ತು. ಹಾಗಾಗಿ ನನ್ನನ್ನ ಬಿಡ್ತಾ ಇರ್ಲಿಲ್ಲ ಹೋಗಕ್ಕೆ. ಆದ್ರೆ ನನಗೆ ರಂಗಭೂಮಿದು ಒಂದು ಏನಂತಾರೆ ಒಂದು ಟೇಸ್ಟ್ ಸಿಕ್ಕಿದ್ದು ಪಂಡಿತ್ ಸರ್ ಇಂದ. ಯಾಕೆ ಅಂತಂದ್ರೆ ಅವ್ರು ನನಗೆ ಸುಮಾರು ಹೇಳ್ಕೊಟ್ರು ಹೇಗೆ ಎಮೋಷನ್ಸ್ ಅನ್ನ ಕ್ಯಾರಿ ಮಾಡ್ಬೇಕು, ಯಾವ ತರ ಇರುತ್ತೆ, ಕೋಪ ಬಂದಾಗ ಹೇಗೆ ಇಮೋಷನ್ಸ್ ಅನ್ನ ಕ್ಯಾರಿ ಮಾಡ್ಬೇಕು, ಅಳು ಬಂದಾಗ ಹೇಗೆ ಇಮೋಷನ್ಸ್ ಅನ್ನ ಕ್ಯಾರಿ ಮಾಡ್ಬೇಕು ಅಂತ. ಹಾಗೆ ನಾನು ಅದನ್ನ ಅಭ್ಯಾಸ ಮಾಡ್ತಾ ಹೋದೆ. ಏನು ಅಂತಂದ್ರೆ ನಾನು ಡೈವರ್ಟ್ ಆಗಲ್ಲ. ಇವಾಗ ನೆಕ್ಸ್ಟ್ ಸೀನ್ಗೆ ಒಂದು ಅದೇ ಇಮೋಷನ್ಸ್ ಅನ್ನ ನಾನು ಕ್ಯಾರಿ ಮಾಡ್ಬೇಕು ಅಂತಂದ್ರೆ ನಾನು ಅಷ್ಟೇ ಸೀರಿಯಸ್ ಆಗಿರ್ತೀನಿ. ಆ ಸೀನ್ ಪೇಪರ್ನ ನೀಟಾಗಿ ನೋಡ್ಕೋತೀನಿ, ಆಮೇಲೆ ಅದೇ ಇಮೋಷನ್ಸ್ ಅನ್ನ ಕ್ಯಾರಿ ಮಾಡ್ತೀನಿ. That is not very difficult because ಒಂದು ನಾವು ಸುಮಾರು ವರ್ಷಗಳಿಂದ ಇದನ್ನೇ ಮಾಡ್ಕೊಂಡು ಬರ್ತಿರೋದ್ರಿಂದ ಅದಷ್ಟು ಕಷ್ಟ ಅನ್ಸಲ್ಲ. ಬಟ್ ಟು ಅಚೀವ್ that ಅಲ್ಲ, it takes a lot of time. ಅಂದ್ರೆ ಎಷ್ಟೊಂದ್ ಜನಕ್ಕೆ ಇವಾಗ ಅನ್ಸ್ಬೋದು, ಅಯ್ಯೋ ಇದೇನಿದು, ಹೊಸಬ್ರಿಗೆ, ಇವಾಗ ಹೊಸಬ್ರು ಇರ್ತಾರಲ್ವಾ ನಮ್ ಜೊತೆಗೆ, ಇದೇನಿದು ಇವ್ರು ನಾಟಕ ಮಾಡ್ತಿದಾರಲ್ಲ, ಇವ್ರೇನು ಮಾತಾಡ್ಬೋದಲ್ಲ ಅಂತ ಅನ್ನಿಸ್ಬಹುದು. ಆದ್ರೆ ಆ emotions you should not get disturbed, divert ಆಗ್ಬಾರ್ದು. ಆಗ ಇಮೋಷನ್ಸ್ ಇನ್ನೂ ಕ್ಯಾರಿ ಮಾಡ್ಬೋದು ನೆಕ್ಸ್ಟ್ ಸೀನ್ಗೆ. ಸೊ ಇವಾಗ ನಮ್ಗೆ ಇನ್ನೊಂದು ಹೇಳ್ತೀನಿ, ಆಕ್ಟರ್ಸು ಏನ್ ಗೊತ್ತಾ, ಅವ್ರಿಗೆ ಸಾಕಷ್ಟು ಇಮೋಷನ್ಸ್ ಅನ್ನ ಡಿಸ್ಪ್ಲೇ ಮಾಡೋದಿರುತ್ತೆ, ಸಾಕಷ್ಟು ಇಮೋಷನ್ಸ್. ಇವಾಗ ಒಂದ್ ಸೀನಲ್ಲಿ ನಾವು ನಗ್ತಾ ಇರ್ತೀವಿ, ನೆಕ್ಸ್ಟ್ ಇಮಿಡಿಯೇಟ್ ಸೀನು ಇಮೋಷನ್ ಅಂದ್ರೆ ಅಳೋದಿರುತ್ತೆ, ತುಂಬಾ ಇಂಟೆನ್ಸ್ ಇರುತ್ತೆ ಅದು emotions. So for an artist it is very difficult. ಅಂದ್ರೆ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಕಷ್ಟ ಇರುತ್ತೆ. ಹೋಗ್ತಾ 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 ಅಭ್ಯಾಸ ಆದ್ಮೇಲೆ ನಿಮ್ಗೆ ಇಮೋಷನ್ಸ್ ಅಷ್ಟು ಕಷ್ಟ ಅನ್ಸಲ್ಲ. ನನಗೆ ನಾನು ಗ್ಲಿಸರಿನೇ ಹಾಕಲ್ಲ, because it irritates my eyes. ಹಾಗೆ ಇನ್ನೊಂದು, ನನಗೆ ಅದು ಟ್ರೂ ಇಮೋಷನ್ಸ್ ಬರಲ್ಲ ಅಂತ ನನಗನ್ಸುತ್ತೆ. ಸೊ ನಾನು ಗ್ಲಿಸರಿನೇ ಯೂಸ್ ಮಾಡಲ್ಲ. ರಮೇಶ್ ಸರ್ ಕೇಳಿ ಬೇಕಿದ್ರೆ ನಾನು ಗ್ಲಿಸರಿನೇ ಯೂಸ್ ಮಾಡಲ್ಲ, ನಾ ಹಾಗೆ ಅಳ್ತೀನಿ. ಯಾಕೆ ಅಂತಂದ್ರೆ I like that scene, I love when you love something. ಅಂದ್ರೆ ನಿಮ್ಗೆ ಏನಾದ್ರೂ ಒಂದು ಇಷ್ಟ ಅಂತ ನೀವು ಮಾಡಿದಾಗ ನಿಮ್ಗೆ ಕಷ್ಟ ಅಂತ ಅನ್ಸಲ್ಲ ಅದು. So you get into the character. That's when you can actually achieve what you want.